ಸಮಾಜ ವಿಜ್ಞಾನ ವಿಭಾಗಕ್ಕೆ ಸಂಬಂಧಿಸಿದಂತೆ ಅಧ್ಯಾಯ ಮೂರು ಭಾರತಕ್ಕೆ ಯುರೋಪ್ಯರ ಆಗಮನ. ಸೊ ಈ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ, ಮುಖ್ಯ ಪ್ರಶ್ನೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥದ್ದಿದೆ. ಸೊ ಮೊದಲೇ ಪ್ರಶ್ನೆ ಏನಂತಂದರೆ, ಭಾರತಕ್ಕೆ ವ್ಯಾಪಾರಕ್ಕಾಗಿ ಸಮುದ್ರ ಮಾರ್ಗವಾಗಿ ಮೊದಲಿಗೆ ಬಂದಿದ್ದ ಯುರೋಪಿಯನ್ನರ ಯಾರು ಅಂತೇಳಿ ಪ್ರಶ್ನೆ ಇದೆ. ಸೊ ಯಾರು ಬರ್ತಾರಂತಂದ್ರೆ ಪೋರ್ಚುಗೀಸರು ಇಲ್ಲಿ ಭಾರತಕ್ಕೆ ಏನಾದಂತಂದ್ರೆ ಸಮುದ್ರ ಮಾರ್ಗವಾಗಿ ಮೊದಲಿಗೆ ಬರ್ತಾರೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಏನಂತಂದ್ರೆ, ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದವರು ಯಾರು ಅಂತೇಳಿ ಆ ಪ್ರಶ್ನೆ ಇರ್ತಕ್ಕಂಥದ್ದು. ಸೊ ಯಾರು ಕಂಡುಹಿಡಿತಾರೆ ಅಂತಂದ್ರೆ ವಾಸ್ಕೋಡ ಗಾಮ ಅಂತಕ್ಕಂಥವನು ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿತಾನೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಏನಂತಂದ್ರೆ, ಡಚ್ಚರ ರಾಜಧಾನಿ ಯಾವುದು ಅಂಥೇಳಿ ಆ ಪ್ರಶ್ನೆ ಇದೆ. ಸೊ ಡಚ್ಚರ ರಾಜಧಾನಿ ಯಾವುದು ಅಂತಂದ್ರೆ ಪುಲಿಕಾಟ್ ಅಂತೇಳಿ ಕರಿತೀವಿ, ಅಥವಾ ಪಾಂಡಿಚೇರಿ ಅಥವಾ ಪುದುಚೇರಿ ಅಂತಲೂ ಕೂಡ ಏನು ಮಾಡ್ತೀವಿ ಅಂತಂದ್ರೆ ಡಚ್ಚರ ರಾಜಧಾನಿಯನ್ನು ಕರಿತೀವಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಏನಂತಂದ್ರೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಯಾವಾಗ ಸ್ಥಾಪನೆ ಆಯಿತು ಅಂಥೇಳಿ ಪ್ರಶ್ನೆ ಇರ್ತಕ್ಕಂಥದ್ದು. ಸೊ ಯಾವಾಗ ಸ್ಥಾಪನೆ ಆಗ್ತೈತಪ್ಪ ಅಂತಂದ್ರೆ ಸಾಮಾನ್ಯ ಶಕ ಹದಿನಾರು ನೂರನೇ ಇಸ್ವಿಯಲ್ಲಿ ಏನಾಗ್ತೈತೆ ಅಂದ್ರೆ ಇಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗ್ತದೆ. ಇನ್ನು ಐದನೇ ಪ್ರಶ್ನೆ, ಫ್ರೆಂಚರ ವ್ಯಾಪಾರ ಕೇಂದ್ರಗಳನ್ನು ಹೆಸರಿಸಿ ಅಂತಕ್ಕಂಥದ್ದಿದೆ. ಸೊ ವ್ಯಾಪಾರ ಕೇಂದ್ರಗಳು ಯಾವುವಂತಂದ್ರೆ ಮೊದಲೇದು ಪಾಂಡಿಚೇರಿ ಇದೆ, ಆಮೇಲೆ ಮಚಿಲಿಪಟ್ಟಣ, ಕಲ್ಲಿಕೋಟೆ, ಮಾಹೆ, ಕಾರೈಕಲ್, ಚಂದ್ರನಗರ ಅಂತಕ್ಕಂಥ ಪ್ರಮುಖವಾಗಿ ಏನಂತಂದ್ರೆ ಭಾರತದಲ್ಲಿ ಫ್ರೆಂಚರ ಒಂದು ವ್ಯಾಪಾರ ಕೇಂದ್ರಗಳು ಇರ್ತಕ್ಕಂಥದ್ದು. ನೆಕ್ಸ್ಟು ಆರನೇ ಪ್ರಶ್ನೆ ಅಂತಂದ್ರೆ, ಬ್ರಿಟಿಷರಿಗೆ ದಸ್ತಕ ನೀಡಿದ ಮೊಘಲ್ ದೊರೆ ಯಾರು ಅಂತೇಳಿ ಪ್ರಶ್ನೆ ಕೇಳಿದಾರೆ. ಸೊ ಏನಂತಂದ್ರೆ ಮೊಘಲ್ ದೊರೆ ಯಾರು ಅಂತಂದ್ರೆ ಫರೂಕ್ ಸಿಯಾರ್ ಅಂತಕ್ಕಂಥವ್ನು ಏನು ಮಾಡ್ತಾನಂತಂದ್ರೆ ದಸ್ತಕಗಳನ್ನು ಸೊ ಬ್ರಿಟಿಷರಿಗೆ ನೀಡ್ತಾನೆ ಅಂತಕ್ಕಂಥದ್ದು. ನೆಕ್ಸ್ಟು ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತಕ್ಕಂಥದ್ದಿದೆ. ಮೊದಲೇ ಪ್ರಶ್ನೆ ಏನಂತಂದ್ರೆ, ಭಾರತದಲ್ಲಿ ಪೋರ್ಚುಗೀಸರ ಅವನತಿಗೆ ಕಾರಣವಾದ ಅಂಶಗಳು ಪಟ್ಟಿ ಮಾಡಿ ಅಂತಕ್ಕಂಥದ್ದೇ. ಸೊ ಇಲ್ಲಿ ಅವನತಿಗೆ ಕಾರಣಗಳನ್ನು ನೀಡಿದ್ದೀನಿ ನೋಡಿ. ಸೊ ಇವರು ಏನಪ್ಪ ಅಂತಂದ್ರೆ ಬಲಿಷ್ಠ ನೌಕಾಪಡೆಯನ್ನು ಹೊಂದಿರಲಿಲ್ಲ. ಆಮೇಲೆ ನೆಕ್ಸ್ಟ್ ಏನಂತಂದ್ರೆ ಇವರ ಪ್ರತಿಸ್ಪರ್ಧಿಗಳಾದ ಡಚ್ಚರು ಮತ್ತು ಇಂಗ್ಲೀಷರ ಏನಪ್ಪ ಅಂತಂದ್ರೆ ಬಲಿಷ್ಠ ನೌಕಾಪಡೆಯನ್ನು ಹೊಂದಿದ್ದರು. ಇನ್ನು ಪೋರ್ಚುಗೀಸರ ಸರ್ಕಾರದ ಏನಪ್ಪ ಅಂತಂದ್ರೆ ನೌಕರರು ಭ್ರಷ್ಟರಾಗಿದ್ದರು ಅಂತಕ್ಕಂಥದ್ದು. ಇನ್ನು ಇವರ ಒಂದು ಸರ್ಕಾರ ಏನಂತಂದ್ರೆ ಹೀನ ಸ್ಥಿತಿಗೆ ಇಳಿತದ. ಇನ್ನು ಪೋರ್ಚುಗೀಸರು ಏನಪ್ಪ ಅಂತಂದ್ರೆ ಮತಾಂತರರಾದರು ಅಂತಕ್ಕಂಥದ್ದು. ಇನ್ನು ವಿಜಯನಗರ ಸಾಮ್ರಾಜ್ಯ ಅವನತಿ ಹೊಂದಿದ ನಂತರ ಸೊ ಇವರ ಒಂದು ವ್ಯಾಪಾರದಲ್ಲಿ ಏನಾಗತ್ತಂದ್ರೆ ಭಾರಿ ಪ್ರಮಾಣದಲ್ಲಿ ಕುಂಠಿತವಾಗ್ತದೆ. ಸೊ ಇದಿಷ್ಟು ಏನಂತಂದ್ರೆ ಪೋರ್ಚುಗೀಸರು ಸೊ ಅವನತಿಗೆ ಕಾರಣಗಳಂತೇಳಿ ನಾವು ನೋಡ್ಬೋದು. ನೆಕ್ಸ್ಟು ಎರಡು ಅಂತಂದ್ರೆ ಭಾರತದಲ್ಲಿ ಫ್ರೆಂಚರ ಅವನತಿಗೆ ಕಾರಣಗಳು ಯಾವುವು ಅಂತೇಳಿ ಪ್ರಶ್ನೆ ಇದೆ. ಸೊ ಫ್ರೆಂಚರ ಅವನತಿಗೆ ಕಾರಣಗಳು ಯಾವತ್ತಂದ್ರೆ ಸೊ ಭಾರತದಲ್ಲಿದ್ದ ಫ್ರೆಂಚರಿಗೆ ಸೊ ಫ್ರಾನ್ಸ್ ಸರ್ಕಾರ ಏನಪ್ಪ ಅಂತಂದ್ರೆ ಪೂರ್ಣ ಪ್ರಮಾಣದ ಬೆಂಬಲವನ್ನು ನೀಡಲಿಲ್ಲ. ಅದೇ ರೀತಿ ನೆಕ್ಸ್ಟ್ ಏನಂತಂದ್ರೆ ಫ್ರಾನ್ಸ್ನಲ್ಲಿ ರಾಜಕೀಯ ಗೊಂದಲ ಏನಾದವು ಅಂತಂದ್ರೆ ಕಂಡು ಬಂದು ಅಂತಕ್ಕಂಥದ್ದು. ಇನ್ನು ಫ್ರಾನ್ಸ್ನಲ್ಲಿ ಏನಪ್ಪ ಅಂತಂದ್ರೆ ಕ್ರಾಂತಿಗಳು ಕೂಡ ಏನಾಗ್ತಾವೆ ಅಂತಂದ್ರೆ ಇಲ್ಲಿ ನಡೀತಾವ. ಇನ್ನು ಬಲಿಷ್ಠ ನೌಕಾಪಡೆ ಕೂಡ ಏನಪ್ಪ ಅಂತಂದ್ರೆ ಇವ್ರದ್ದು ಇರಲಿಲ್ಲ. ಇನ್ನು ಇಂಗ್ಲೀಷರು ಏನಪ್ಪ ಅಂತಂದ್ರೆ ಕರ್ನಾಟಕ ಯುದ್ಧಗಳಲ್ಲಿ ಇವ್ರನ್ನ ಏನು ಮಾಡ್ತಾರೆ ಅಂತಂದ್ರೆ ಸಂಪೂರ್ಣವಾಗಿ ಸೋಲಿಸ್ತಾರೆ ಅಂತಕ್ಕಂಥದ್ದು. ಸೊ ಇವಿಷ್ಟು ಏನಪ್ಪ ಅಂತಂದ್ರೆ ಭಾರತದಲ್ಲಿ ಸೊ ಫ್ರೆಂಚರ ಅವನತಿಗೆ ಕಾರಣಗಳಂತೇಳಿ ನಾವು ನೋಡ್ಬೋದು. ನೆಕ್ಸ್ಟು ಮುಖ್ಯ ಪ್ರಶ್ನೆ ಮೂರು, ಈ ಕೆಳಗಿನ ಎ ಪಟ್ಟಿಗೆ ಸಂಬಂಧಿಸಿದ ಬಿ ಪಟ್ಟಿಯಲ್ಲಿನ ಒಂದು ವಿಷಯಗಳನ್ನು ಏನು ಮಾಡಬೇಕಪ್ಪ ಅಂತಂದ್ರೆ ಹೊಂದಿಸಿ ಬರಿಬೇಕು. ಸೊ ನೋಡೋಣ. ಸೊ ಮೊದಲೇದಾಗಿ ಪೋರ್ಚುಗೀಸರು. ಸೊ ಪೋರ್ಚುಗೀಸರ ಒಂದು ಉತ್ತರ ಯಾವುದಾಗ್ತದೆ ಅಂದ್ರೆ ಇಲ್ಲಿ ಇ ಅಂತಕ್ಕಂಥದ್ದು ಆಗ್ತದೆ. ಪೋರ್ಚುಗೀಸರು ಗೋವಾ ಅಂತಕ್ಕಂಥದ್ದು ಅವ್ರದ್ದು ರಾಜಧಾನಿ ಆಗಿತ್ತು. ನೆಕ್ಸ್ಟು ಡಚ್ಚರಿದೆ. ಸೊ ಡಚ್ಚರದು ಯಾವುದಪ್ಪ ಅಂತಂದ್ರೆ ಈಗ ಆಲ್ರೆಡಿ ನೋಡೀವಿ, ಸೊ ಪುಲಿಕಾಟ್ ಅಂತಕ್ಕಂಥದ್ದು ಆಗ್ತದೆ. ನೆಕ್ಸ್ಟು ಫ್ರೆಂಚರಿದಾರ. ಸೊ ಫ್ರೆಂಚರು ಯಾರು ಅಂತಂದ್ರೆ ಪಾಂಡಿಚೇರಿ ಅಂತಕ್ಕಂಥದ್ದು ಅವ್ರದ್ದು ರಾಜಧಾನಿ ಆಗಿತ್ತು. ನೆಕ್ಸ್ಟು ಬ್ರಿಟಿಷರ್ ಅದಾರ. ಸೊ ಬ್ರಿಟಿಷರ್ ಯಾರದಪ್ಪ ಅಂತಂದ್ರೆ ಕಲ್ಕತ್ತಾ ಅಂತಕ್ಕಂಥದ್ದು. ಸೊ ಈಗಿನ ಕಲ್ಕತ್ತಾ ಅಂತೇಳಿ ಕರಿತೀವಿ. ಸೊ ಇದಿಷ್ಟು ಏನಂತಂದ್ರೆ ಈ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳು ಆಗಿರ್. ಸೊ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.